Sangharsh ಸುದ್ದಿಗೆ ಸ್ವಾಗತ. ನಾನು ಅರುಣ. ಇದು ಬೆಳಗಾವಿಯ ಸುದ್ದಿ. ನಿಯಮಬಾಹಿರವಾಗಿ ಆಸ್ತಿ ದಾಖಲೆ ಕೊಡುತ್ತಿಲ್ಲ ಎಂಬ ಕಾರಣಕ್ಕೆ ಪಿಡಿಒ ಮೇಲೆ ಹಲ್ಲೆ ಮಾಡಿದಂತ ಘಟನೆ ನಡೆದಿದೆ. ವೀಕ್ಷಕರೇ, ಈ ಕುರಿತು ನಾಲ್ವರ ವಿರುದ್ಧ ಪ್ರಕರಣ ದಾಖಲಾಗಿದ್ದರೂ ಕೂಡ ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸರು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಆರೋಪಿಸಿ ಪಿಡಿಒ ಸಂಘಟನೆ ಜಿಲ್ಲಾ ಅಧಿಕಾರಿಗಳು ಇಂದು ಪ್ರತಿಭಟನೆ ನಡೆಸಿ ಜಿಲ್ಲಾ ಅಧಿಕಾರಿಗೆ ಮನವಿ ಕೂಡ ಸಲ್ಲಿಸಿದರು. ನಕಲಿ ದಾಖಲೆ ಆಧಾರದ ಮೇಲೆ ಆಸ್ತಿ ಉತ್ತಾರ ನೀಡುವಂತೆ ಮಾಡಮಗೇರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಜಯಗೌಡ ಪಾಟೀಲ್ ಎಂಬುವರಿಗೆ ಪದೇ ಪದೇ ಕಿರುಕುಳ ನೀಡಲಾಗಿದೆ. ಕೊನೆಗೂ ನಿಯಮಬಾಹಿರ ಕೆಲಸಕ್ಕೆ ಒಪ್ಪಿಕೊಳ್ಳದ ಪಿಡಿಒ ಮೇಲೆ ನಾಲ್ವರು ಕಳೆದ ಸೋಮವಾರ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ದೂರಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲ್ಲೆ ಮಾಡಿದ್ದ ಮಾಡಮಗೇರಿ ಗ್ರಾಮದ ಪರಮೇಶ್ ಛತ್ರಕೋಟಿ, ಹನುಮಂತ ಸಿದ್ದಣ್ಣವರ್, ಸಿದ್ದಪ್ಪ ಚಿಕ್ಕಣ್ಣವರ್, ಯಲ್ಲಪ್ಪ ಕೆಮ್ಮನ್ಕೋಲ್ ಎಂಬುವರ ಮೇಲೆ ಸರ್ಕಾರಿ ಅಧಿಕಾರಿ ಕರ್ತವ್ಯದಲ್ಲಿರುವ ವೇಳೆ ಹಲ್ಲೆ ನಡೆಸಿದ ಆರೋಪದ ಮೇಲೆ ಪ್ರಕರಣ ದಾಖಲಾಗಿದೆ. ಆದರೆ ಪೊಲೀಸರು ಕ್ರಮ ಕೈಗೊಂಡಿಲ್ಲ ಎಂದು ಪಿಡಿಒ ಅವರು ಆರೋಪಿಸುತ್ತಿದ್ದಾರೆ.
ಪಂಚಾಯತ್ ರಾಜ್ ಇಲಾಖೆಯ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಮೊನ್ನೆ ನಮ್ಮ ಶ್ರೀ ಜಯಗೌಡ ಪಾಟೀಲ್ ಅವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯತಿಯವರ ಮೇಲೆ 7-8 ಜನ ಸೇರಿಕೊಂಡು ಹಲ್ಲೆ ಏನು ಮಾಡಿದ್ದಾರೆ, ಅವರಲ್ಲಿ 4 ಜನರ ಮೇಲೆ FIR ಆಗಿದೆ. ಆದರೆ ಅವರನ್ನ ಅರೆಸ್ಟ್ ಮಾಡಿಲ್ಲ, ಬಂಧನವಾಗಿಲ್ಲ. ಆ ಒಂದು ಉದ್ದೇಶದಿಂದ ಆ ಹಲ್ಲೆಯನ್ನು ಖಂಡಿಸಿ ನಾವೆಲ್ಲ ಇಲ್ಲಿ RDPR ಬಾಂಧವರು ಇಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಹಿಂದೆನೇ ಒಂದು 10 ದಿನಗಳ ಹಿಂದೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ, ಮಾನ್ಯ SP ಸಾಹೇಬರಿಗೆ, ನಮ್ಮ CEO ಸಾಹೇಬರಿಗೆ ನಾವು ಮನವಿನ ನೀಡಿದ್ವಿ. 2 ದಿನದಲ್ಲಿ ಅವರನ್ನ ಬಂಧಿಸಿ ಕಠಿಣ ಶಿಕ್ಷೆಯನ್ನು ಗುರಿಪಡಿಸ್ರಿ ಅಂತೇಳಿ ಕೇಳಿದ್ವಿ ನಾವು. ಬಟ್ ಇವತ್ತು ಅದು ಆಗಿಲ್ಲ, ಅವರು ಅರೆಸ್ಟ್ ಮಾಡಿಲ್ಲ, ಅಲ್ಲೇ ಬಿಟ್ಟಾರ ಅಂತೇಳಿ ಒಂದು ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಬಟ್ ಈ ತರ ಆಗೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಭಯದ ವಾತಾವರಣ ನಿರ್ಮಾಣವಾಗಿದೆ. ಈ ಹಿಂದೆಯೂ ಕೂಡ ನಮ್ಮ ಬೆಳಗಾವಿ ತಾಲೂಕಿನಲ್ಲಿ ಅಂಬೆವಾಡಿ ಗ್ರಾಮ ಪಂಚಾಯಿತಿಯ ನಮ್ಮ ಕಾರ್ಯದರ್ಶಿಯಾದ ನಾಗಪ್ಪ ಕೊಳ್ಳಿಯವರ ಮೇಲೂ ಹಲ್ಲೆ ಆಗಿತ್ತು. ಅದು ಪ್ರಕರಣ ಕೂಡ ಸರಿಯಾಗಿ ತಾರ್ಕಿಕವಾಗಿ ಅಂತ್ಯವಾಗಿಲ್ಲ. ಮತ್ತೆ ಈ ಹಿಂದೆ ಚಿಕ್ಕೋಡಿ ತಾಲೂಕಿನಲ್ಲಿ ಚಿಕ್ಕಳವಾಲ ಗ್ರಾಮ ಪಂಚಾಯಿತಿಯ ನಮ್ಮ PDOರಾದ ಶಿವಾನಂದ್ ಬಿರಾದವರ ಮೇಲೂ ಹಲ್ಲೆ ಆಗಿತ್ತು. ಇದು ಇತ್ತೀಚೆಗೆ ನಡೆದಂತ 3 ಪ್ರಕರಣಗಳು. ಉಳಿದ ಪ್ರಕರಣಗಳು ಬೆಳಕಿಗೆ ಬಂದಿಲ್ಲ ಸಾಕಷ್ಟು. ಅಲ್ಲಿ ಗ್ರಾಮ ಮಟ್ಟದಲ್ಲೇ ಒಂದು ಅದನ್ನ ಹತ್ತಿಕ್ಕುವಂತ ಪ್ರಯತ್ನ ನಡೀತಾ ಇದೆ. ಇದರಿಂದ ನಮ್ಮ RDPR ಬಾಂಧವರು ಸರಿಯಾಗಿ ಕೆಲಸ ಮಾಡಲು ಭಯದ ವಾತಾವರಣ ಆಗಿ ಮಾನಸಿಕವಾಗಿ ಕುಗ್ಗಿದ್ದಾರೆ. ಅದಕ್ಕಾಗಿ ನಾವು ಸರ್ಕಾರವನ್ನ ಬೇಡಿಕೆ ಮುಖಾಂತರ ಆಗ್ರಹಿಸುವುದೇನೆಂದರೆ, ನಮ್ಮ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಪರವಾಗಿ ಪ್ರತ್ಯೇಕವಾಗಿ ಒಂದು ರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರಬೇಕಂತೇಳಿ ನಾವು ಕೇಳ್ಕೊತೀವಿ. ಅದರ ಜೊತೆಗೆ ಏನು ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 132 ಏನಿದೆಲ್ಲ ಅದನ್ನು ಕೂಡ 307, ಈ ಹಿಂದೆ 307 ಇದ್ದದ್ದು ಈಗ ಸೆಕ್ಷನ್ 109 ಆಗಿದೆ. ಅದರಷ್ಟೇ ಪರಿಣಾಮಕಾರಿಯಾಗಿ ಜಾರಿ ತರಲು ಅಗತ್ಯ ತಿದ್ದುಪಡಿಯನ್ನ ಮಾಡಬೇಕಂತ ಹೇಳಿ ನಮ್ಮ ಎಲ್ಲ ಸರ್ಕಾರಿ ನೌಕರರ ರಕ್ಷಣೆಯನ್ನು ಕೂಡ ಈ ಒಂದು ಪ್ರಕರಣದಿಂದ ಮಾಡ ನಾವು ಕೇಳ್ಕೊತೀವಿ. ಮತ್ತೆ ಈ ಪ್ರಕರಣದಲ್ಲಿ ಒಂದು ಏನೋ FIR ಮಾಡಿದಾರಲ್ಲ, ಇದರಲ್ಲಿ ದುರ್ಬಲವನ್ನ FIR ಅನ್ನ ಮಾಡಿದ್ದಾರೆ. ಈ 307 ಅಟೆಂಪ್ಟ್ ಟು ಮರ್ಡರ್ ಒಂದು ಸೆಕ್ಷನ್ ಅನ್ನು ಅವರು ವಿಧಿಸಿಲ್ಲ. ಅದಕ್ಕಾಗಿ ಈ ಒಂದು ವೈಫಲ್ಯಕ್ಕೆ ಕಾರಣದವರ ಮೇಲೆ, ಸಂಬಂಧಪಟ್ಟವರ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕಂತ ನಾವು ಈ ಒಂದು ಮಾಧ್ಯಮ ಮಿತ್ರರ ಮೂಲಕ ನಾನು ಕೇಳ್ಕೊತೀನಿ. ನಮ್ಮ ಹೆಸರು ಆನಂದ್ ಹೊಳೆನವರು.